ಭರ್ಜರಿ ಬ್ಯಾಚುಲರ್ ಸೀಸನ್ 1 ಅದೊಂದು ಯಾವಾಗಲೂ ಉಳಿಯುತ್ತೆ ಮನ್ಸಿನಲ್ಲಿ, ಕನ್ಸಿನಲ್ಲಿ ಯಾವಾಗಲೂ ಬರ್ತಿರುತ್ತೆ. ಹೇಳಿ.
ಇಲ್ಲ, ಹೌದು, ಭರ್ಜರಿ ಬ್ಯಾಚುಲರ್ಸ್ ಕೂಡ ನನಗೆ ತುಂಬಾನೇ ಗ್ರ್ಯಾಟಿಟ್ಯೂಡ್ ಇರೋವಂಥ ಒಂದು ರಿಯಾಲಿಟಿ ಶೋ.
ಎಸ್. ಹ್ಮ್ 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 ಹ್ಮ್
ಝೀ ಅವ್ರಿಗೆ ನಾನು ಆಭಾರಿ ಆಗಿರ್ತೀನಿ ಆ ಒಂದು ಅಂಥ ಒಂದು ಒಳ್ಳೆ ರಿಯಾಲಿಟಿ ಶೋನ ನನಗೆ ಕೊಟ್ಟಿದ್ದಕ್ಕೆ.
ಹ್ಮ್ ಹ್ಮ್.
ಆದರೆ ಏನು ಗೊತ್ತಾ, ಓಕೆ, ನೀವು ಫಸ್ಟ್ ಕೇಳಿದ್ದ ಕ್ವೆಶನ್ಗೆ ಆನ್ಸರ್ ಮಾಡ್ಬೇಕನ್ನಿಸ್ತದೆ ನನಗೆ.
ಎಸ್, ಪ್ಲೀಸ್ ಪ್ಲೀಸ್. ಅದೇ ನನ್ನ ಕ್ವೆಶನ್ ಬಂದು ಇದೆ, ನಾನು ಏನು ಕೇಳಕ್ಕೆ ಹೊರಟೆ ಅಂತ ಅಂದರೆ, ಬಟ್ ಅದೇ ಅಲ್ಲಿ ಒಬ್ಬರನ್ನ ರಿಪ್ಲೇಸ್ ಮಾಡಬೇಕಾಗಿರುವಂಥ ಸಮಯ ಬರುತ್ತೆ.
ಹ್ಮ್ ಹ್ಮ್
ಬಟ್ ನಮಗೆ ಫಸ್ಟ್ ಎಪಿಸೋಡಲ್ಲಿ ನೀವು ಬರ್ತೀರಾ, ಅವಾಗ ಯೂಶ್ವಲಿ ಏನಂತ ಅನಿಸುತ್ತೆ, ನಾನು ಲಾಂಚಿಂಗಲ್ಲೇ ಕರಿಬೋದಿತ್ತಲ್ಲ, ಅಂದರೆ ಅವ್ರ ತಲೆ ನಾನು ಇತ್ತು ಅಂತಂದರೆ ಲಾಂಚಿಂಗಲ್ಲಿ ಕರಿಬಹುದಿತ್ತಲ್ಲ ಅಂತ.
ಹ್ಮ್ ಹ್ಮ್
ಬಟ್ ಅವಕಾಶ ನಿಮಗೆ ಬರಬೇಕು ಅಂತಿತ್ತು, ಅದು ಸೀಸನ್ 1ರಲ್ಲಿ ನೀವೇ ಬರಬೇಕು ಅಂತ ಇದ್ದಿದ್ದ ಕಾರಣನೇ ಫಸ್ಟ್ ಎಪಿಸೋಡು, ಸೆಕೆಂಡ್ ಎಪಿಸೋಡು ಪಾತ್ರಗಳೇ ರಿಪ್ಲೇಸ್ ಆಗುತ್ತಂತೆ. ಹಾಂ, ಎಸ್ ಎಸ್.
ಒಂದು ಹೇಳ ಏನಂತ, ಒಂದೊಂದ್ಸಲ ಏನಾಗುತ್ತೆ ಅಂತ ಅಂದರೆ, ನೀವು ಹೇಳ್ದಂಗೆ ನಮಗೆ ಸಿಗ್ಬೇಕಂತ ಇದ್ರೆ ಅದು ರೈಟ್ ಅಬೌಟನ್ ಆಗಿ ಅಥವಾ ಯೂ ಟರ್ನ್ ಮಾಡ್ಕೊಂಡಾದ್ರೂ ನಮ್ಮ ಹತ್ರನೇ ಬರುತ್ತೆ.
ಹ್ಮ್, ಖಂಡಿತ. ಹ್ಮ್, ಎಸ್.
ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ನಿಮಗೆ, ಇದೆಲ್ಲರ ತಲೆಯಲ್ಲೂ ಇದೆ, ತುಂಬ ಜನ ನನಗೆ ಪ್ರಶ್ನೆ ಕೇಳಿದ್ರು, ನಿನ್ಗೆ ಅನ್ಸಿಲ್ವಾ ಎಲ್ಲೋ ಒಂದು ಕಡೆ ಅಂತ. ನನಗೆ ಖಂಡಿತ ಅನ್ಸಿಲ್ಲ. ಯಾಕಂದರೆ I still remember Varun ಅಣ್ಣ ಅಂದರೆ
hmm hmm. ಆ ಒಂದು ಶೋಗೆ ಸಂಬಂಧಪಟ್ಟವರು. ಯಾ ಯಾ.
ಹೌದು, ಅವರು ನಂಗೆ ಆಲ್ರೆಡಿ, ವರುಣ್ ಅಣ್ಣ ನಂಗೆ ಆಲ್ರೆಡಿ ಮೆಸೇಜ್ ಮಾಡಿದ್ರು ಆಯಿತಾ, ಫೇಸ್ಬುಕ್ ಮೆಸೆಂಜರಲ್ಲಿ ಅನ್ಸುತ್ತೆ.
ಹ್ಮ್, ಪರವಾಗಿಲ್ಲ. ಹ್ಮ್
ಅಂದರೆ ಅವ್ರ ಹತ್ರ ನಂಬರು I think ನಂದು ಓಲ್ಡ್ ನಂಬರ್ ಇತ್ತು ಅನ್ಸುತ್ತೆ, ಹೊಸ ನಂಬರ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಪುಟಿ ಸೆಂಡ್ your number ಅಂತ.
ಹ್ಮ್.
ನಾನು ಗೂಬೆ ಥರ, ನಾನು ಯೂಶ್ವಲಿ ಚೆಕ್ ಮಾಡಲ್ಲ DMs, ನಾನು ನೋಡಿಲ್ಲ.
Okay
ನೀವು ನಂಬಲ್ಲ, ಲಾಂಚ್ ಆದಮೇಲೆ ಓಪನ್ ಮಾಡಿ ನೋಡಿದ್ದೀನಿ ಆ ಮೆಸೇಜ್ನ. ಹೆಂಗೆ ಅಂದರೆ ಅದು ಎಷ್ಟು ಮಟ್ಟಿಗೆ ಅದೊಂಥರ ಕೋಇನ್ಸಿಡೆನ್ಸ್ ಅಂದರೆ, ಅದು ಲಾಂಚ್ ಆದಮೇಲೆ ನೋಡಿದೆ, ಅಯ್ಯಯ್ಯೋ ಇದಕ್ಕಾ ಅಂತ ಗೊತ್ತಾಯ್ತು ನನಗೆ, ಆಯಿತಾ. ಅಟ್ the same time ನನಗೆ ಒಂದು ವಾರ ಬಿಟ್ಟು ಶ್ರೀಕಾಂತ್ ಸರ್ ಕಾಲ್ ಮಾಡಿದ್ರು ಭರ್ಜರಿ ಬ್ಯಾಚುಲರ್ಸ್ಗೆ.
okay. ಹ್ಮ್.
ಸೊ ಅದೇ ಆಮೇಲೆ ಶೋಗೆ ಹೋದ್ಮೇಲೆ ವರುಣಣ್ಣ ಹೇಳಿದ್ರು, ಅಯ್ಯೋ ಗೂಬೆ, ನಿನಗೆ ನಾನು ಫಸ್ಟ್ ಟೈಮ್ ಮೆಸೇಜ್ ಮಾಡಿದ್ದೆ, ನೀನು ಆ ಮೆಸೇಜೇ ನೋಡಿಲ್ವಲ್ಲ ಅಂತ.
ಓ, ಸೀಕ್ರೆಟ್ ಗೈ, ಸೀಕ್ರೆಟ್ ಇದು ಗೈಸ್.
ನಿಮ್ಗೆ ಅರ್ಥ ಆಯ್ತಾ? ಹಾಂ, ನಿಜ.
ವಾವ್.
ನನಗೆ ಅದಕ್ಕೆ ನನ್ಗೆ ಮನ್ಸಲ್ಲ ಒಂದು ಇದೇ ಇಲ್ಲ, ಏನಂತಾರೆ, ಖುಲ್ಲ ಇಲ್ಲ ಅದು.
ಎಸ್, ಅದೇ ನಮಗೆ ಗೊತ್ತಾಗ್ಬಿಟ್ಟಿದೆಯಲ್ಲ ಯಾಕೆ ಏನು ಟೆಕ್ನಿಕಲ್ ಟೀಮ್ ನಮ್ಮನ್ನ ಯಾಕೆ ರೀಚ್ ಮಾಡುತ್ತೆ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಓಕೆ. ಬಟ್ ನಿಮಗೆ ಭರ್ಜರಿ ಬ್ಯಾಚುಲರ್ಸ್ ಎಷ್ಟು ಖುಷಿ ಕೊಡ್ತು, ಬೇರೆ ಯಾರು ಅಲ್ಲ, ಪ್ರಾಸಕ್ಕೆ ಪ್ರಾಸದ ಕಿಂಗ್ ನವಾಜ್ ಅವರು, ನವಾಜ್ ರಿವ್ಯೂಸ್ ಅನ್ನೋರು ನಿಮಗೆ ಪಾರ್ಟ್ನರ್ ಆಗಿ ಬರ್ತಾರೆ, ಅವ್ರನ್ನ ಗ್ರೂಮ್ ಮಾಡಬೇಕಿರುತ್ತೆ.
ಹ್ಮ್
ಬಟ್ ಆ ಮನುಷ್ಯ ಬಿಗ್ ಬಾಸಿಗೆ ಬಂದಾಗಲೇ ನಮಗೆ ಗೊತ್ತಾಗ್ಬಿಟ್ಟಿದ್ರು ನವಾಜ್ ಹೇಗೆ ಅಂತ.
ಹ್ಮ್
ಫಸ್ಟ್ ಡೇ FDFS show ಅನ್ನೋ ಥರ, ಫಸ್ಟ್ ಡೇ ಫಸ್ಟ್ ಶೋ ಅನ್ನೋ ಥರ ನೋಡಿಕೊಂಡು ಸಿನಿಮಾದಲ್ಲಿ ಇದ್ದಂಥವ್ರು ಅವರು.
ಹ್ಮ್
ಅವರಿಗೆ ರಿಯಾಲಿಟಿ ಶೋ ಎಲ್ಲ ನೆನಪೇ ಇಲ್ಲ, ಹೆಂಗೆ ಬಿಹೇವ್ ಮಾಡ್ಬೇಕಂತ ಗೊತ್ತಿರಲಿಲ್ಲ.
ಹ್ಮ್
Because ಅವ್ರಿಗೆ ಬಿಗ್ ಬಾಸ್ ಫಸ್ಟ್ ಆಯಿತು ಅಂದ್ರೂ ನಿಮಗೆ ಈ ಥರದ ರಿಯಾಲಿಟಿ ಶೋ ಏನು ಬರುತ್ತೆ, it's completely different compare to Bigg Boss ಅನ್ನೋ ಶೋಗಳಿಗೆ.
hmm
ಬಟ್ ಅವ್ರನ್ನ ಗ್ರೂಮ್ ಮಾಡೋದಕ್ಕೆ ಅಮೂಲ್ಯ ಗೌಡ ಅವರು ಯಾವ ಥರ ಎಲ್ಲ ಪರಿಶ್ರಮ ಪಟ್ಟರು.
ಹ್ಮ್.
ಸೊ ಭರ್ಜರಿ ಬ್ಯಾಚುಲರ್ಸ್ನ ಒಂದು ಸಣ್ಣ ತುಣುಕು ನೆನಪಿಸ್ಕೊಳ್ಳೋದಾದ್ರೆ.
ಭರ್ಜರಿ ಬ್ಯಾಚುಲರ್ಸ್ ಸಣ್ಣ ತುಣುಕು ನೆನ್ಸ್ಕೋಬೇಕು ಅಂತ ಅಂದರೆ, ಅದೇ ಮುಖ್ಯವಾಗಿ ನೀವು ಹೇಳಿದ್ರಿ ಗೊತ್ತಾ, ಆ ಏಂಜಲ್ಸ್ನೆಲ್ಲ ಲಾಂಚ್ ಮಾಡಿದ್ದು ನನಗೂ ಅನ್ನಿಸ್ತು, ಅಯ್ಯಯ್ಯೋ ನಾನು ಶುರುವೆಲ್ಲ ಮಿಸ್ ಮಾಡ್ಕೊಂಡಲ್ಲ ಅಂತ.
Yes. <chuckles>
ಬಟ್ ಇನ್ನೊಂದು ಕಡೆ ಅನ್ನಿಸ್ತು, ಅವ್ರದ್ದೆಲ್ಲ ಲಾಂಚ್ ಆಗಿದ್ದು ಒಂದು ರೀತಿ ಅವ್ರದ್ದು ಅದು ಬೇರೆ ಥರ ಸ್ಪೆಷಲ್ ಇರ್ಬೋದು, ನನ್ನ ಲಾಂಚ್ ಆಗಿದ್ದೆ ಒಂಥರ ಸ್ಪೆಷಲ್.
Yes.
ನನ್ನ Entry ನೋಡಿದ್ರ ನೀವು, ಬಲೂನಿಂದ ಹೊರಗೆ ಬರುವಂಥದ್ದು, ಅದು ಯಾರಿಗೆ ಸಿಕ್ಕಿದೆ?
Exactly. Yes.
ನೀವು ನಂಬಲ್ಲ, ಅಲ್ಲಿರೋರೆಲ್ಲ ಹೇಳಿದ್ದು ಒಂದೇ, ಅಮ್ಮು ಇದು ಸಕ್ಕತ್ತಾಗಿದೆ ಕಣೆ, ನಿನ್ನ ಎಂಟ್ರಿ ಏನಿತ್ತು, ನಿನ್ನ ಎಂಟ್ರಿ ಸಕ್ಕತ್ತಾಗಿತ್ತು, ನಾವೆಲ್ಲ ಲಿಟ್ರಲಿ ಎಂತ ಎಂಟ್ರಿ ಇದು ಅಂತ ಅನ್ಕೋತಿದ್ವಿ ಎಲ್ಲರೂ, ಇನ್ಕ್ಲೂಡಿಂಗ್ ಟೆಕ್ನಿಷಿಯನ್ಸು ಅಷ್ಟೇ.
ಹೌದು. ಆ. ಅದಕ್ ಹಾ.
ಮತ್ತೆ ಅಲ್ವಾ,
ಅದೇ ಡೆಸ್ಟಿನಲ್ಲೇ ಬರ್ದಿತ್ತು ಆ ರೀತಿ ಅಮೂಲ್ಯ ಗೌಡಗೆ ಎಂಟ್ರಿ ಜೀ ಕನ್ನಡಗೆ.
ಈಗ ನೀವು ಯೋಚನೆ ಮಾಡಿ, ಎಲ್ರೂ ಮುಂದೆ ಅವ್ರವ್ರವ್ರು ಬಂದು ಹೋಗೋದು ಅದು ಅಟೆನ್ಷನ್ ಅಲ್ಲ.
ಯಾಹ್! ಹಾ, ಹಾ. ಹ್ಮ್.
ಎಲ್ಲರೂ ಇರೋ ಕೂತಿದಾಗ ಸಪ್ರೇಟ್ ಒಂದು ವ್ಯಕ್ತಿ ಯಾರು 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 ಅಂತ ಕ್ಯೂರಿಯಾಸಿಟಿಲಿ ಅಂದರೆ ಅದೊಂದು ಓಪನಿಂಗ್ ಸಿಗುತ್ತೆ ಗೊತ್ತಾ, that is something else.
ಹ್ಮ್, ಹ್ಮ್. hmm. Yes.
ಅದು ನಂಗೆ ಸಿಕ್ತು.
So
And I still remember that moment. Actually literally ಆ ಬಲೂನ್ ಒಳಗಡೆ ಕೂತಾಗ ಅದು ತುಂಬ ಗಾಳಿಯೆಲ್ಲ ಆಡಲ್ಲ, ನಂಗೆ literally I have wheezing problem, ನನಗೆ ಬೇರೆ ಭಯ ಆಗ್ತಿತ್ತು.
ಹಾ. ಹ್ಮ್.
ಒಂದು ಬಲೂನ್ ಬೇರೆ ಕೈಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಆಂಜನೇಯ ಆಂಜನೇಯ ಅಂತ ಅನ್ಕೋತಾ ಇದೀನಿ.
ಹ್ಮ್.
ಅದು ಅವನೇನೋ ಪಿನ್ ಚುಚ್ತಾ ಅನ್ಸುತ್ತೆ, ಅದು ಬಲೂನ್ ಹೊಡಿಯುತ್ತೆ, ನಾನು ಹೊರಗೆ ಬರ್ತೀನಿ.
ಯೆಸ್. ಆ.
ಅಲ್ಲಿ ಮುಂದೆನೇ ನೋಡಿದ್ರೆ ನಮ್ಮ ಡಿಂಪಲ್ ಕ್ವೀನ್ ಒಂದು ಕಡೆ, ಇನ್ನೊಂದು ಕಡೆ ನಮ್ಮ crazy Star Ravi sir.
ರವಿ sir. Yes.
Yeah, ಸಕ್ಕತ್ತಾಗಿತ್ತು ಎಂಟ್ರಿನೇ ನನಗೆ ಸಖತ್ತು ತುಂಬ ಬ್ಲಿಂಕ್ ಆಗೋದು ತಲೆಯಲ್ಲಿ. ಆ್ಯಂಡ್ ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ರು, ನಮ್ಮ ಸೂರಜ್, ಹನುಮಂತು, ಜಗ್ಗಪ್ಪ, ಎಲ್ಲ ಒಳ್ಳೊಳ್ಳೆ contestants.
ಹ್ಮ್.
Sanjana is my again best friend.
hmm, hmm. Wow!
<laughs> So
Okay. But Nawaz ಬಗ್ಗೆ ಹೇಳಿದ್ರೆ ಏನು ಹೇಳ್ತೀರಾ? ಯಾಕಂದ್ರೆ ನಾನು ಹೇಳ್ದೆ ನಿಮಗೆ, Bigg Boss is completely different to compare to this show. So ನವಾಜ್‌ನ ನೀವು ಒಂದು ಗ್ರೂಮ್ ಅಪ್ ಮಾಡಬೇಕು ಅಂತ ಬಂದಾಗ ಎಷ್ಟು ಶ್ರಮ ಹಾಕಿದ್ರಿ? ಹೇಗೆ ಆ ಮನುಷ್ಯನ ನೀವು because ತುಂಬಾ ಹತ್ರದಿಂದ ನೋಡಿರ್ತೀರ ಅಲ್ಲ, ತುಂಬಾ ಸಮಯವನ್ನ ಕಳೆದಿರ್ತೀರ.
ಹೌದು.
ಅಂದ್ರೆ ನವಾಜ್ ಬಗ್ಗೆ ಕೇಳ್ತಿರೋದು ಒಂದೇ ಒಂದೇ ಉದ್ದೇಶ, ನವಾಜ್ ಅಂತಂದ್ರೆ ರಿವ್ಯೂ ಕೊಡ್ತಾರೆ ಅಥವಾ ಏನೋ ಪ್ರಾಸ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಬಟ್ ನೀವು ಬೇರೆ ಶೇಡಲ್ಲೇ ನೋಡಿರ್ತೀರ.
ಹೌದು.
ಅಲ್ಲೂ ಗೊತ್ತಾಯ್ತು ನಮ್ಗೆ ಎಷ್ಟು ಸಾಫ್ಟ್ ನವಾಜ್ ಅಂತ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ನಿಮ್ಮ ಪಾರ್ಟ್ನರ್ ಬಗ್ಗೆ?
ನವಾಜ್ಗೆ ಈಗ ಹೇಳ್ತಾರೆ ಗೊತ್ತಾ, ಕೆಲವರು ಹಿಂದೂ ಮುಸ್ಲಿಂ ಆ ಥರ ವಾದಗಳು ಮಾಡ್ತಾರೆ ಗೊತ್ತಾ, ಬಟ್ ಅವರಲ್ಲೂ ನಮ್ಮ ಕನ್ನಡ ಅಭಿಮಾನ ತುಂಬ ಇರುತ್ತೆ ಗೊತ್ತಾ.
ಹೌದು, ಹೌದು. ಹೌದು.
ನಾವು ಕರ್ನಾಟಕದಲ್ಲಿದ್ದೀವಿ, ನಾವು
ಅವರಷ್ಟು ಏನ್ ಸ್ಪಷ್ಟತೆ, ಏನ್ ಸ್ಪಾಂಟೇನಿಯಸ್ ಅವ್ರಿಗೆ ಅಲ್ವಾ? ಯಾಹ್!
ನಿಜವಾಗ್ಲೂ ಅವ್ನು ನಿಜ ಹೇಳ, ಅವನು ಬೇರೆ ಇದಿರ್ಬೋದು, ಧರ್ಮ ಇರ್ಬೋದು, ಆದರೆ ಅವನು ಒಂದು ಅವ್ರ ಧರ್ಮಕ್ಕೆ ಎಷ್ಟು ಬೆಲೆ ಕೊಡ್ತಾನೋ ನಮ್ಮ ಧರ್ಮಕ್ಕೂ ಅಷ್ಟೇ ಬೆಲೆ ಕೊಡ್ತಾನೆ.
ಹ್ಮ್. ಸೂಪರ್.
ಕನ್ನಡದ ಬಗ್ಗೆ ಅವನಿಗಿರೋ ಅಭಿಮಾನ, ಕರ್ನಾಟಕದ ಬಗ್ಗೆ ಅವನಿಗಿರೋ ಪ್ರೀತಿ, ಕನ್ನಡ ಸಿನಿಮಾಗಳ ಬಗ್ಗೆ, ಕನ್ನಡ ಕಲಾವಿದ್ರ ಬಗ್ಗೆ ಅವನಿಗಿರೋ ಅಭಿಮಾನ, ಅದು ಒಂಥರ ಲೆಕ್ಕನೇ ನೆಕ್ಸ್ಟ್ ಲೆವೆಲ್, ಅದಕ್ಕೆ ಅಂತ್ಯನೇ ಇಲ್ಲ.
Next level. <chuckles>
ಅಷ್ಟು ಅದ್ಭುತವಾಗಿ ಸ್ಪಷ್ಟವಾಗಿ ಕನ್ನಡನ ಮಾತಾಡ್ತಾನೆ. ಆ ಪ್ರಾಸ ಹೇಳೋದು ಅಷ್ಟು ಈಸಿ ಅಲ್ಲ ಅಲ್ಲ.
ಅಲ್ವಾ?
ಶಿವಣ್ಣ, ನಿಮ್ಗೆ ಗೊತ್ತಾ ಶಿವಣ್ಣಂಗೆ ನವಾಜ್ ಅಂದ್ರೆ ಎಷ್ಟು ಇಷ್ಟ ಅಂತ?
ಹಾ.
I still remember.
Yes.
Nawaz ಬಗ್ಗೆ ಹೇಳೋಕ್ಕೆ ತುಂಬ ಇದೆ, ಹೇಳ್ತೀನಿ. I am really excited to tell about him, talk about him.
<laughs>
Nawaz ನಾನು DKD ಭರ್ಜರಿ ಬ್ಯಾಚುಲರ್ಸ್ ಮಹಾಸಂಗಮ ಇತ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಗ ನಾನು ಮತ್ತು ನವಾಜ್ ಡ್ಯಾನ್ಸ್ ಮಾಡಿದ್ವಿ ಶಿವಣ್ಣ ಮುಂದೆ.
ಹ್ಮ್, ಹ್ಮ್.
ರಕ್ಷಿತಾ ಅವರು, ಶಿವಣ್ಣ ಮತ್ತು ವಿಜಯ ರಾಘವೇಂದ್ರ, ಇನ್ನೊಬ್ರು ಕೊರಿಯೋಗ್ರಫರ್ ಯಾರೋ ಇದ್ರು. ಸೊ ಇಷ್ಟು ಜನರ ಮುಂದೆ ಡ್ಯಾನ್ಸ್ ಮಾಡಬೇಕು. <clears throat> ನನಗೂ ಎಗೇನ್ ಅಲ್ಲೇ ಡಗ್ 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 ಹಿಂಗೆ ಮಾಡೋದು ಹಿಂಗೆ ಆಮೇಲೆ DKD stage ಅಲ್ವಾ ಅದು, DKD ಸ್ಟೇಜಲ್ಲಿ ಇರೋರೆಲ್ಲ ಒಳ್ಳೊಳ್ಳೆ ಡ್ಯಾನ್ಸರ್ಸು, ನಾವೆಲ್ಲ ಸ್ವಲ್ಪ ಸ್ವಲ್ಪ ಡ್ಯಾನ್ಸ್ ಗೊತ್ತಿರೋವಂಥವ್ರು.
ಹಾ. ಹಾ. ಹ್ಮ್.
ಬಟ್ ಅದು ಡ್ಯಾನ್ಸ್ ಇರೋದ್ರಲ್ಲಿ ಚೆನ್ನಾಗಿ ಮಾಡಿದ್ವಿ. ನಾನು ನವಾಜ್ ಒಳ್ಳೆ, ಅವನು ಕೂಡ ಒಳ್ಳೆ ಡ್ಯಾನ್ಸರ್, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾನೆ.
ಯಾಹ್!
ಡ್ಯಾನ್ಸ್ ಮಾಡಿದ್ವಿ. ಆಮೇಲೆ ಶಿವಣ್ಣ ಎಲ್ಲೋ ನೋಡಿದೀನ ಅಂತ ರೀಕಾಲ್ ಮಾಡಿಕೊಂಡು, ಏ ನೀನು ಅಂದ್ಬಿಟ್ಟು ಎದ್ದು ನಿಂತ್ಕೊಂಡು ನವಾಜ್ ಅಲ್ವಾ ಅದೇ ಪ್ರಾಸ ಅಣ್ಣ ಅಂದ್ಕೊಂಡು ಶಿವಣ್ಣನೇ ಪ್ರಾಸ ಹೇಳಪ್ಪ ಹೇಳಪ್ಪ ಅಂತ.
ಹೌದು.
ಅವಾಗ ಅವ್ನು ಪ್ರಾಸ ಹೇಳ್ದ.
ಹಾ.
ಅವತ್ತಿಂದ ಶುರುವಾಗಿದ್ದು ಶಿವಣ್ಣಂಗೆ ಅವನ ಬಗ್ಗೆ ಇರೋ ಪ್ರೀತಿ.
ಆ.
ಎಲ್ಲೇ ಅವನಿದ್ರು ನವಾಜ್ ಬಾ ಅಣ್ಣ ಅನ್ಕೊಂಡು ಅವರೇ ಪ್ರಾಸ ಹೇಳಕ್ ಶುರು ಮಾಡ್ತಾರೆ.
ಅದೇ.
ಅಷ್ಟು ಶಿವಣ್ಣಗೆ ನವಾಜ್ ಹೇಳೋ ಪ್ರಾಸ ತುಂಬ ಇಷ್ಟ.
ಅದೇ, ಅದೇ.
ಸೊ ಅವಾಗ ಗೊತ್ತಾಯ್ತು, ಅವನಂತೂ ಎಷ್ಟು ಖುಷಿ ಪಟ್ಟ ಗೊತ್ತಾ, ಅಮ್ಮೂರೇ ಶಿವಣ್ಣ. ಆಮೇಲೆ ನಾವಿಬ್ರು ಹೋಗ್ಬಿಟ್ಟು ಶಿವಣ್ಣ ಕಾಲಿಗೆ ಬಿದ್ವಿ. ಅವನಿಗಂತೂ ಫುಲ್ ಖುಷಿಯಾಗೋಯ್ತು. ಯಾಕಂದರೆ ಯೂಶ್ವಲಿ ನಿಮಗೆ ಸೆಲೆಬ್ರಿಟೀಸ್ ಯಾರೋ ಒಬ್ರು ಟ್ಯಾಲೆಂಟೆಡ್ ಇರೋ ವ್ಯಕ್ತಿ ಇಷ್ಟ ಆದರೂ ಕೂಡ ಹೇಳ್ಕೊಳಲ್ಲ, ಏ ನಾವು ಯಾಕೆ, ನಾವು ಇವ್ರಿಗಿಂತ ದೊಡ್ಡೋರು ಅನ್ನೋ ಅಹಂ ಎಲ್ಲೋ ಒಂದು ಕಡೆ ಇರುತ್ತೆ. ಎಲ್ಲರೂ ಅಂತ ಹೇಳಲ್ಲ, ಕೆಲವ್ರಿಗಿರುತ್ತೆ.
ಹ್ಮ್, ಹ್ಮ್.
But Shivanna is like very that simple ಪಾಪ ಆ ವ್ಯಕ್ತಿ. ನವಾಜ್ಗೆ ಲಿಟ್ರಲಿ ಪಾಪ ಕರೆದು ಹಗ್ ಮಾಡಿ ಮಾಡ್ತಾ ಇರು.
ಹ್ಮ್. ನವಾಜ್‌ಗೆ that was big thing ಅಂತ ಅನ್ಸುತ್ತೆ ಅಲ್ವಾ?
ಹೌದು, ಅವನು ನೀವು ನಂಬಲ್ಲ ಅದನ್ನ ಎಷ್ಟು ಚಾರಿಷ್ ಮಾಡ್ದ ಅಂದರೆ Through Out journey.
ಹ್ಮ್. journey.
ಅಮ್ಮು ನಂಗೆ ಶಿವಣ್ಣ ಹೋಗ್ಲಿದ್ದಪ್ಪ, ನನ್ ಸಾರ್ಥಕ ಆಯ್ತು ಭರ್ಜರಿ ಬ್ಯಾಚುಲರ್ಸ್ ಬಂದಿದ್ದು.
ಬಟ್ ಶಿವಣ್ಣ ಸರ್ ಇವಾಗ ನೋಡಿದ್ರು ನವಾಜ್ ಅವ್ರನ್ನ ಕಂಡುಹಿಡಿತಾರೆ, ಹೇಳಪ್ಪ ಅಂತ ಕರೀತಾರೆ ಅಲ್ಲ?
ಹೌದು, ಖಂಡಿತ.
ಯಾಹ್!
ಶಿವಣ್ಣ ಇರ್ಬೋದು, ಉಪ್ಪಿ ಸರ್ ಇರ್ಬೋದು.
ಆಮೇಲೆ ನವಾಜ್ ಅಂತವ್ರು ಎಷ್ಟೊಂದ್ ಜನ ಬಂದ್ರು ಅದಾದ್ಮೇಲೆ. ಬಟ್ ನವಾಜ್ is Nawaz.
ಹೌದು, Nawaz ಏನ್ ಗೊತ್ತಾ, ಯಾವತ್ತೂ ತಿಳ್ಕೊಳ್ಳಿ, ಕಾಪಿ ಬೇರೆ, ಒರಿಜಿನಲ್ ಬೇರೆ.
ಕ್ರಿಯೇಟೇ ಮಾಡೋದು ಬೇರೆ.
ಈಗ ನಮ್ ದರ್ಶನ್ ಸರ್ ತರ ನೋಡಕ್ ತುಂಬಾ ಜನ ಇರ್ಬೋದು, ಯಾರು ದರ್ಶನ್ ಸರ್ ಆಗಲ್ಲ.
ಹೌದು. ಯಾಹ್!
Darshan sir is Darshan sir ಅಷ್ಟೇ. ಹಂಗೆ.
ಸೂಪರ್. ಸೊ ಹಾಗಾದ್ರೆ ಭರ್ಜರಿ ಬ್ಯಾಚುಲರ್ಸ್ ಬಗ್ಗೆ ನಾವು ಮಾತಾಡಿದ್ವಿ ಅಂದ್ರೆ ನಿಮ್ಮ ಪಾರ್ಟ್ನರ್ ಬಗ್ಗೆನೂ ನಿಮ್ಗೆ ತುಂಬಾ ಹೆಮ್ಮೆ ಇದೆ.
ಏ ಖಂಡಿತ ಇದೆ.
Because ತುಂಬಾ ಗ್ರೂಮ್ ಆದ್ರು ಅನ್ಸುತ್ತಲ್ಲ ಆ ಶೋ ಇಂದ ಅವರಲ್ಲಿ.
ಆಮೇಲೆ ಖಂಡಿತ ಖಂಡಿತ ಗ್ರೂಮ್ ಆದ್ರು.
ನಿಮ್ಮ ಕೆಲಸ ನೀವು ನೀಟಾಗಿ ಮಾಡಿದೀರಾ.
ಅಲ್ಲಲ್ಲಲ್ಲ ಉಗಿತಾ ಇದ್ದ, ಅದೊಂದು ಬ್ಯಾಡ್ ಹ್ಯಾಬಿಟ್ ಇತ್ತು ಅವ್ನಿಗೆ, ಅಲ್ಲಲ್ಲಲ್ಲೇ ಉಗಿತಿದ್ದ.
<laughs>
ಅದನ್ನೆಲ್ಲ ಕಡಿಮೆ ಕಟ್ ಡೌನ್ ಮಾಡಿಸ್ದೆ.
ಹಾ, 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 ಹಾ.
ಸಾರಿ, ಇದನ್ನ ನಂಗೇನು ಹೇಳಕ್ಕೆ ಏನು ತೊಂದರೆ ಇಲ್ಲ.
ಯಾಹ್!
ಅದೊಂದು ಬ್ಯಾಡ್ ಹ್ಯಾಬಿಟ್ ಇತ್ತು.
ಹಾ, ಹಾ, ಹಾ.
ಆಮೇಲೆ ಒಳ್ಳೆ ಇದೇನು ಗೊತ್ತಾ, ಅವ್ನಿಗೆ ತುಂಬ ಹೆಣ್ಗರಳಿದೆ. ಆಮೇಲೆ ಯಾರು ಹೆಣ್ಮಕ್ಳದು ಈಗ ಫಾರ್ ಎಕ್ಸಾಂಪಲ್ ದುಪ್ಪಟ್ಟ ಗಿಪ್ಪಟ್ಟ ಹಾಕೊಂಡಾಗ ಏನೋ ಒಂದು ಚೂರು ಪಾರು ಸ್ವಲ್ಪ ನಮ್ಮ ಮೈ ಕಾಣಿಸ್ತದೆ ಅಂದಾಗ ಅವನು ಅಮ್ಮು ಒಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಮ್ಮು ಅಂತ ಹೇಳೋ ಅಂಥದ್ದು, ಹುಷಾರು ಅಂತ ಹೋಗುವಾಗ ಕೈ ಹಿಡ್ಕೊಳ್ಳೋ ಅಂಥದ್ದು, ಅಂದರೆ ಅದೆಲ್ಲ ಮೈನ್ಯೂಟ್ ಪಾಯಿಂಟ್ಸ್ ಒಂದು ಹುಡುಗಂಗೆ ಇರೋ ಅಂಥದ್ದು.
ಓಹ್! ಹ್ಮ್. ಹ್ಮ್, ಹ್ಮ್. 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 ಹ್ಮ್.
ಆಮೇಲೆ ನಿಜ ಹೇಳ, ಅವ್ನು ನನಗೆ ಒಂದು ಒಳ್ಳೆ ತಮ್ಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೂಪರ್ಬ್. <chuckles> ಅಲ್ಲ, ಇಷ್ಟೊತ್ತನಕ ಬೇರೆ ಏನೋ ಮಾತಾಡಿ ಇನ್ನೇನೋ
<laughs> ಏ ಇಲ್ಲ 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 ಇಲ್ಲ, ಅಂದ್ರೆ ಹಂಗಲ್ಲ. ನಾನು ಆಕ್ಚುಲಿ DKDಲಿ ರಕ್ಷಿತಾ ಮ್ಯಾಮ್ ಕೇಳಿದ್ರು ನವಾಜ್ ಎಷ್ಟು ರೊಮ್ಯಾಂಟಿಕ್ ಅಂತ.
ಹಾ.
ನಾನು ಹೇಳ್ದಾಗ madam no no in he's like my brother ಅಂತ.
ಹಾ. ಆ. ಆ.
ನನಗೆ ಬ್ರದರ್.
ಅವಾಗ್ಲೇ ನವಾಜ್‌ಗೆ ಒಂದ್ ಸೆಕೆಂಡ್ ಕುಸ್ದೋಗ್ಬಿಟ್ಟಿರುತ್ತೆ.
ಅವಾಗ ರಕ್ಷಿತಾ ಅವ್ರು ಏನ್ ಹೇಳಿದ್ರು ಗೊತ್ತಾ, ಕಳ್ಸಿ ಅಮೂಲ್ಯನ ಸೆಟ್ಟಿಂದ ಕಳ್ಸಿ ಅಂತ.
<laughs>
<laughs> ಅಂದ್ರೆ ಹಂಗೆ ನಂದು ಒಂಥರ brother sister bonding.
ಹಾ. Yes.